ಭಗವಂತ ಜಗಜ್ಜನನಿ ಮಹಾತಾಯಿ ಮಹಾಲಕ್ಷ್ಮಿ ಒಲಿಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿ ಏನ್ ಬೇಕು ಅಂದ್ರೆ ಭಕ್ತಿ ಬೇಕು. ನಿಲ್ಲಿ ಸಂತರ ಕಥೆಯನ್ನು ಕೇಳಿದ್ರಿ. ಪಾಂಡುರಂಗನ ಮೇಲೆ ವಿಠಲ ಮೇಲೆ ಶ್ರದ್ಧೆ ಇಟ್ಟ, ತೇಲಿಸೋ ಇಲ್ಲ ಮುಳಗಿಸೋ ನಿನ್ನ ಕಾಲಿಗೆ ಬಿದ್ದೆನು ಪರಮ ಕೃಪಾ. ಬಹಳ ಅದ್ಭುತವಾಗಿರುವಂತಹ ಭಕ್ತಿ ಸಂತರಲ್ಲಿ, ಶರಣರಲ್ಲಿ, ಶಿವಯೋಗಿಗಳಲ್ಲಿ. ಒಮ್ಮೆ ನಂಬಿದೇನೆ ಪರಮಾತ್ಮ ನಿನ್ನ ಅಂತ ಹೇಳಿ ಅವನಿಗೆ ಸರ್ವಸ್ವವನ್ನ ಅರ್ಪಣ ಮಾಡಿದ್ರೆ ಭಗವಂತ ನಮ್ಮ ಚಿಂತೆ ಮಾಡ್ತಾನೆ. ನಾವು ಯಾವುದರ ಚಿಂತೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಚಿಂತೆ ಯಾಕ ಮಾಡತ್ತಿದ್ದಿ? ಚಿನ್ಮಯ ನಿದ್ದಾನ ಗೌರಿ ವಲ್ಲಭ ನಿದ್ದಾನ. ನಾವು ಚಿಂತೆ ಮಾಡೋದು ಬೇಕಾಗಿಲ್ಲ. ನಮಗೆ ಏನಾರ ಬೇಕಾಗಿತ್ತಂದ್ರೆ ಅದು ಬೇಕು ಇದು ಬೇಕಂತ ಚಿಂತೆ ಮಾಡಬೇಡ್ರಿ. ಪರಮಾತ್ಮನ ಚಿಂತನ ಮಾಡಿ, ಪರಮಾತ್ಮನ ಚಿಂತನ ಮಾಡಿ. ಏನ್ ಮಾಡಲಿಲ್ಲ ಸಂತ, ನಿನ್ನ ಏನ್ ಮಾಡ್ಲಿಲ್ಲ ಅವ? ಏನ್ ಮಾಡಿದ್ರಿ? ಪರಮಾತ್ಮನ ನನ್ನ ಕರ್ತವ್ಯ ಐತಿ, ನಾ ಮಾಡ್ತನು, ನೀ ಕಾಯಿ ಅಥವಾ ಕೊಲ್ಲು ಅಂತ ಹೇಳಿ ಪರಮಾತ್ಮನ ಮೇಲೆ ಬಿಟ್ಟು ತನ್ನ ಕರ್ತವ್ಯ ಮಾಡಿದ. ಭಗವಂತ ಯಾವುದೋ ರೂಪದ ಬಂದು ಉಳಿಸಿದ. ಅದಕ್ಕಾಗಿ ಭಗವಂತನ ಒಲಿಮೆ ನಮಗೆ ಬೇಕಾಗಿತ್ತು ಅಂತ ಕೇಳಿದರೆ ನಿಜಗುಂಡ್ರಂತಾರ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಇವತ್ತು ಮಹಾಲಕ್ಷ್ಮಿ ಆಗಲಿ, ಭಗವಂತ ಆಗಲಿ, ಪಾಂಡುರಂಗ ಆಗಲಿ, ಯಾವುದೇ ದೇವರು ನಮಗೆ ಒಲಿಬೇಕಾಗಿತ್ತು ಅಂತ ಕೇಳಿದ್ರೆ ಎದಕ್ಕೆ ಒಲಿತಾನ್ರಿ? ಶುದ್ಧ ಭಾವ ಕೊಲಿವನ್ನಲ್ಲದೆ ಹಾವ ಭಾವ ಕೊಲಿಯ. ಒಲಿಸೋದ್ ಸಲುವಾಗಿನ ಬಂದದ್ದು. ನಾವೆಲ್ಲ ಇಲ್ಲಿ ಕುಂತೀವಲ್ಲ, ನಾವೆಲ್ಲ ಭಗವಂತನ ಒಲಿಸ್ತೀವಿ ಅಂತೇಳಿ ಮಾತು ಕೊಟ್ಟು ಬಂದೀವ ನಾವು ಇಲ್ಲೆಲ್ಲ. ಸ್ವಲ್ಪ ಲಕ್ಷ ಕೊಡ್ರಿ ನನಗೆ. ನಾವೆಲ್ಲರೂ ಮ್ಯಾಲ ಕೂತಾವ್ರು, ತೆಳ ಕೂತಾವ್ರು, ಹೊರಗಿದ್ದಾವ, ಏನ ತಾಯಿಯ ಗರ್ಭದಿಂದ ನಾವು ಎಲ್ಲ ಹೊರಗೆ ಬಂದೀವಲ್ಲ, ನಾವೆಲ್ಲರೂ ದೇವರಿಗೆ ಮಾತು ಕೊಟ್ಟು ಹೊರಗೆ ಬಂದೀವಂತ ನಿಜಗುಂಡ್ರು ಪದ ಬರೆದು ಬಿಟ್ರು ಅವ್ರು. ಹೌದಲ್ಪ? ಏನಂತ ಮಾತು ಕೊಟ್ಟಿವ ನಾವು? ದೇವರಿಗೆ ಮಾತು ಕೊಟ್ಟಿದ್ದೀವಿ, ಬಂದು ಇಲ್ಲಿ ಹೊರಗೆ ಬಂದ ತಪ್ಪಾಕತ್ತಿದ್ದೇವು. ಒಂದು ತಿಂಗಳ, ಎರಡು ತಿಂಗಳ, ಏಳನೇ ತಿಂಗಳ ತಾಯಿ ಗರ್ಭದೊಳಗಿದ್ದಾಗ ನಾವೆಲ್ಲರೂ ಮಾನವರಾದವರೆಲ್ಲರೂ ತಾಯಿ ಗರ್ಭದೊಳಗ ಮಾತು ಕೊಟ್ಟಿವಂತ. ಏನಂತ? ತಾಯಿ ಗರ್ಭದೊಳು ನಾನಿದ್ದ ವೇಳೆಯೊಳಲ್ಲಿ ಹೇಯದತಿ ಬಾಧೆಗೆ ಮನಂ ನೊಂದು ಪೇಸುತಿಹ ಪೇಯವನ್ನು ಬಿಟ್ಟೇತಕ್ಕಿಂತ ಪೊಡಮಟ್ಟುರುವೆ.
ಕಾಯಜ ವಿರೋಧಿ ಗುರು ಶಂಭುಲಿಂಗವನ್ನೊಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗಲುವೆ ನಮ್ಮ ಸಮುದಾಯ ಅಧಿಕಾರ ಎನ್ನ. ನಾವು ದೇವರಿಗೆ ಮಾತು ಕೊಟ್ಟದೀವಿ ಏನಂತ? ಹೇ ಭಗವಂತ, ಈ ತಾಯಿ ಗರ್ಭದಿಂದ ಬೇಗನೆ ನಾನು ಹೊರಗಾಕ್, ಅಲ್ಲಿರುವಂತ ಸಂಕಟ ಯಾರಿಗೂ ಬೇಡ. ತಾಯಿ ಗರ್ಭದಾಗ ಆರಾಮ್ ಇರ್ತೈತಿ ಅಂತ ತಿಳಿದಿರಿ. ಒಂದ ತಾಸಿಗೆ ಪ್ರವಚನ ಹೆಚ್ಚಾತಂದ್ರ ದುರ್ಗೋಣ ಬ್ಯಾನಿ ಬಂದಾಗ ಕೈಕಾಲಿ ಸೆಟ್ಸಾಕಸ್ತಾರ ನೀವು. ಒಂದ್ ತಾಸು ಅರ್ಧ ತಾಸು ಹೆಚ್ಚಾತಂದ್ರ ಆಕಳ್ಸಾಕತ್ತರಿ, ಕೈಕಾಲಿ ಸೆಟ್ಸಾಕಸ್ತರಿ. ನಾ ನಿಮ್ಮನ್ನ ಕೇಳ್ತನು, ಒಂಬತ್ತು ತಿಂಗಳ ತಾಯಿ ಗರ್ಭದೊಳಗೇನು ಅಡಿಗಾಡಕ್ಕೆ ಜಾಗ ಐತೇನ? ನಿಜಗೊಂಡು ಬರದಾರೆ ಅದನ್ನು, ತಾಯಿ ಗರ್ಭದೊಳು ನಾನಿದ್ದ ವೇಳೆಯೊಳಗೆ ಅಡಿಗಾಡ್ಕ ಬರುದಲ್ಲ. ಕುಕ್ಕುಟ ಆಸನದಿಂದ ನಾವೆಲ್ಲರೂ ತಾಯಿ ಗರ್ಭದ ಇಳದ ಒಂಬತ್ತು ತಿಂಗಳು ಕುಂತೀವ್ರಿ, ಅಳಿಗಾಡಕ ಬರುದಿಲ್ಲ. ಅಲ್ಲೇನ ಬೆಳಕಿಲ್ಲ. ತಾಯಿ ಗರ್ಭದಾಗ ಬೆಳಕೈತಿ, ಲಾಯಟ್ ಐತಿ? ಬೆಳಕಿಲ್ಲ, ಲಾಯಟ್ ಇಲ್ಲ, ಗಾಡಿ ವ್ಯವಸ್ಥೆ, ಪ್ಯಾನ್ ಇಲ್ಲ. ಇಲ್ಲಿ ಸ್ವಲ್ಪ ತ್ರಾಸ ಆತರ ಬಟನ್ ಬಡಿತಿ, ಪ್ಯಾನ್ ಹಚ್ಚತಿ, ಏನೇನೋ ತಂದು ಇಡ್ತಿ. ತಾಯಿ ಗರ್ಭದೊಳಗೆ ಏನ್ ಮಾಡಿರ್ಬೇಕು? ಬೇಡ, ಜಾಗಾರೇ ಸ್ವಚ್ಛದನ ಬರ್ದಾರ ಅವ್ರು. ಹೇಯ ಗತಿ ಬಾಧೆಗೆ ಮನಂ ನೊಂದು. ನಾವೆಲ್ಲ ಎಷ್ಟು ಸಂಕಟ ಪಡಿತೀವಿ ಅನ್ನೋದು ಆಗಿದ್ದ ಕೂಸಿಗೆ ಗೊತ್ತಿರ್ತೈತಿ, ಹೊರಗೆ ಬಂದ ಮೇಲೆ ಗೊತ್ತಿಲ್ಲ. ತಾಯಿ ಗರ್ಭದೊಳಗ ಮನ್ಕೊಳಕ ಜಾಗ ಇಲ್ಲ, ಏನ್ ಹಿಂಗ ಕುಂತ ಇದ್ದಿಲ್ಲ, ಕುಕ್ಕುಟ ಆಸನ ಅಂತಾರ, ಹಂಗೇನ್ ಕೂತಿಲ್ಲ, ಅಳಿಗಾಡಕ್ ಬರುದಿಲ್ಲಪ್ಪ ಬರಿತಾರ ಅವ್ರು. ಅಷ್ಟ ಅಲ್ಲ, ಇಲ್ಲೆಲ್ಲಾರ ಹೊರಗೆ ಹೊಲಸಿತ್ತಂದ್ರ ಮೂಗು ಮುಚ್ಕೊಂಡು ಹೊರಗೆ ಓಡಿ ಬರ್ತಿ, ಒಳಗೆ ಓಡಿ ಬರ್ತಿ, ಯಪ್ಪ ಹೊಲಸಂತಿ. ತಾಯಿ ಗರ್ಭದೊಳಗೆ ಏನದ ಅನ್ನೋದು ವಿಚಾರ ಮಾಡಿದೇನಪ್ಪ? ಅಕ್ಕ ಮಹಾದೇವಿ ಅಂತಾಳ, ಅಮೆದ್ದದ ಹಡಿಕೆ ಮೂತ್ರದ ಕುಡಕೆ ಸುಡಲಿ ದೇಹವ. ಏನದ ಅಲ್ಲಿ? ಕೀವು, ರತ್ನ, ಮಾಂಸ, ಕಂಡ ಇದಾದ ತಾಯಿ ಗರ್ಭದೊಳಗೆ. ಸ್ವಚ್ಛ ಜಾಗ ಅದನ? ಏನ್ ಕಸ ಹುಡ್ಕೊಂಡು ಕೂತದಿ, ಏನ್ ಲೈಟ್ ಹಚ್ಕೊಂಡು ಕೂತದಿ, ಏನ್ ಪ್ಯಾನ್ ಹಚ್ಕೊಂಡು ಕೂತದಿ, ಏನ್ ಗಾದಿ ಪಲಂಗ ಅದಾವ? ಒಂಬತ್ತು ತಿಂಗಳ ತಾಯಿ ಗರ್ಭದೊಳಗೆ ಕುಂತದಿ, ಎಷ್ಟು ಸಂಕಟ ಆಗಿರ್ಬೇಕು ನಿನಗಾಗ. ಇಲ್ಲಿ ಕೂತು ನೋಡ್ರಿ ನೀವು, ಇಲ್ಲಿ ಕೂತ್ರ ಗೊತ್ತಾಕೈತಿ. ಒಂದು ತಾಸು ಕುಂದ್ರ ಗುಡ್ದ ಆಕಳಿಸ್ತೀರಿ, ಬಾಳ ಹಿಂಗ ಮಾಡ್ತೀರಿ, ಕಾಲು ಹಿಂಗ ಮಾಡ್ತೀರಿ, ಅಲ್ಲೇನು ಜಾಗ ಅದ? ಅಷ್ಟ ಅಲ್ಲ, ಇನ್ನೊಂದು ಮಾತು ನೆನಪಿಟ್ಕೋರಿ. ನೀವೇನು ಅಂತ ಕೇಳಿದ್ರೆ, ನೀವು ಗರ್ಭವತಿ, ನಮ್ಮ ತಾಯಿಗಳ ಗರ್ಭವತಿ ಆದ್ರ ಅದೇನು ಹತ್ತತ್ ನೋಡು. ಏನು ಹತ್ತಾವ್ರಿ? ಬಯಕೆ. ಬಯಕೆ ಅನ್ನೋದ್ರ ಅದಕ್ಕೆ ಬಂಕಿ. ನಿಮಗೆ ಎಲ್ಲಾರ ಬಂಕಿ ಹತ್ತಬಾರದು, ಹತ್ತಿದ್ವು ಅಂದ್ರ ಎಲ್ಲ ಮಂಕಿನ ಆಗಿಬಿಡು. ಏನೇನ್ ತಿಂತೀರಿವ?
ಹೇಳ ಬೇಡ ಬರ್ದಾರ. ನಾವು ಯಾವ ಪರಿಸ್ಥಿತಿ ಒಳಗ ತಾಯಿ ಗರ್ಭದೊಳಗೆ ಇದ್ದೀವಿ ಅನ್ನೋದು ನೆನಪು ಮಾಡ್ಕೋರಿ. ಮಣ್ಣು ತಿತ್ತಾವ, ಬೂದಿ ತಿತ್ತಾವ, ನಮ್ಮ ಮಠಕ್ಕೆ ಬರ್ತಾವು, ಗಂಟೆ ಬಡಿತಾವು, ಪ್ರಸಾದ ಡೆಬ್ಬಿನ ಖಾಲಿ ಹಚ್ಕೊಳ್ಳೋದಿಲ್ಲ, ಕಟ್ಕೊಂಡ್ ಹೋಗ್ತಾವ ಸರಿಗಿನ್ಯಾಗ. ತಿನ್ನಾಕ ಗರ್ಭವತಿ ಆದಾಗ ಮಣ್ಣು ತಿನ್ನೋದು, ಕುಳ್ಳು ತಿನ್ನೋದು, ಹೊಲದಾನ ವನ ಸಗಣಿ ತಿನ್ನೋದು, ಹುಳಿ ತಿನ್ನೋದು, ಉಪ್ಪು ತಿನ್ನೋದು, ಖಾರ ತಿನ್ನೋದು. ಇದನ್ನ ನೆನಪಿಟ್ಕೋರಿ ನೀವು. ಮನುಷ್ಯ ನಾವೆಲ್ಲರೂ ಮಾತು ಕೊಟ್ಟು ಬಂದೀವಂತ ಶಾಸ್ತ್ರ ಹೇಳ್ತದ. ತಾಯಿ ಗರ್ಭದಾಗಿದ್ದಾಗ ಆ ಸಂಕಟಕ್ಕಾಗಿ, ಆ ಸಂಕಟಕ್ಕಾಗಿ ಆ ತಾಯಿ, ನಾ ನಿಮಗೊಂದು ಮಾತು ಕೇಳ್ತೇನೆ, ಅವ ತಿನ್ರಿ ಸಕಾರ ಬಿಡ್ರಿ, ಅದು ನಿಮಗೆ ಬಿಟ್ಟಿದ್ದು. ಅಕಸ್ಮಾತ್ ಇಲ್ಲಿ ಎಲ್ಲಾರ ಗಾಯ ಆಗಿತ್ತು ಅಂದ್ರ ಹುಳಿ ಉಪ್ಪ ಖಾರ ಅದಕ್ಕೆ ಹಚ್ಚಿದ್ರ ತಂಪಕತ್ತೇನ? ಏನಾಕತಿ? ಬೆಂಕಿ ಬಿಡ್ತದ, ಉರುಪು ಚಾಲು ಆಗ್ತದ, ಅಯ್ಯೋ ಅಂತೀವ. ಮತ್ತ ನಾವು ಶರೀರ ನಮ್ಮದು ಏಳು ತಿಂಗಳದೊಳಗೆ ಶರೀರ ತಾಯಿ ಗರ್ಭದಾಗ ಎಷ್ಟು ಸೂಕ್ಷ್ಮ ಇರ್ಬೇಕು, ನಮ್ಮ ಚರ್ಮ ಎಷ್ಟು ಸೂಕ್ಷ್ಮ ಇರಬೇಕು. ಆ ಅದ್ರೊಳಗೆ ನಾವು ಬೆಂಕಿ ಹತ್ತೇವಂತ ಹುಳಿ ತಿಂತೀವ, ಖಾರ ತಿಂತೀವ, ಉಪ್ಪು ತಿಂತೀವ, ನಮ್ಮ ನಾಲಿಗೆ ರುಚಿಗಾಗಿ ನಾವು ತಿಂತೀವ. ನಾವು ತಿಂದ ಉಪ್ಪ ಖಾರ ಆ ಹುಡುಗನ ಶರೀರಕ್ಕೆ ಹತ್ತಿದಾಗ ಏನಾಕಿರ್ಬೇಕು ನಿಮಗೆ ಗೊತ್ತೈತೇನು? ಏನ್ ಆಗ್ತಿರ್ಬೇಕಲ್ಲಿ? ಶಾಸ್ತ್ರ ಬರೀತದ ಎಷ್ಟು ಸಂಕಟದ ತಾಯಿ ಗರ್ಭದೊಳಗಂತೇಳಿ. ಅದು ಏನಾಗ್ತದ ರೀ, ಎಷ್ಟು ಮೇಗ್ ಹಚ್ಚಿದ್ರ ಉಪ್ಪು ಖಾರ ಹಚ್ಚಿದ್ರ ಮೈ ಉರಿತೈತ್ಲೆ, ಹಂಗ ಆ ಶರೀರಕ್ಕೆ ಅದು ಮೈ ಖಾರ ಉಪ್ಪು ಹತ್ತಿದಾಗ ಅದು ಹುಡುಗ ಅಲ್ಲೇ ಲಿವಿ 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 ಅದು ಒದ್ದಾಡ್ತೈತಿ. ಅದಕ್ಕೆ ನೀವೇನೈತಿರಿ? ಏನೈತಿರಿ? ಹ್ಞೂ, ಅವ್ರು ಹೇಳ್ತಾರ ನೋಡಿ, ಹೂವ ಕೂಸು ಉಲ್ಕಾಕೈತಿ, ಉಲ್ಕಾಲಕೈತಿ, ಹೊಯ್ಕೊಳಕತ್ತೈತಿ ಅದು ಒಳಗೆ. ಓ ಆ ಕೂಸು ಉಲ್ಕಾಕೈತೈತಿ, ಉಲ್ಕಾಕೈತೈತಿ, ಅದ ಸಂಕಟ ಪಡಕೈತೈತಿ. ಅದಕ್ಕಾಗಿ ಆ ಟೈಮದೊಳಗೆ ದೇವಿ ನೆನಪಾಗ್ಯದ ನಮಗೆಲ್ಲರಿಗೂ. ಎಲ್ಲರಿಗೂ ತಾಯಿ ಗರ್ಭದಿಂದ ಏನು ಹೊರಗೆ ನಮಗೆ ಜೀವ ಉತ್ಪತ್ತಿ ಆಗ್ಯದ, ಆ ಟೈಮದೊಳಗೆ ಏಳನೇ ತಿಂಗಳಿಗೆ ಜೀವ ಉತ್ಪತ್ತಿ ಆಗ್ತದ. ಆ ಟೈಮದೊಳಗೆ ಏನು ಅಂತ ಕೇಳಿದ್ರೆ ನೆನಪಾಗಿ ತ್ರಾಸಕ್ಕಾಗಿ ನಾವೆಲ್ಲರೂ ಮಾತು ಕೊಟ್ಟೆ ಅಂತ, ಏ ಭಗವಂತ, ಹೇ ಪರಮಾತ್ಮ, ತಾಯಿ ಗರ್ಭದೊಡು ನಾನಿದ್ದ ವೇಳೆಯಲ್ಲಿ ಹೇಯದತಿ ಬಾಧೆಗೆ ಮನಂ ನೊಂದು ಸಂಕಟಾಗಿ, ಹೇ ಪರಮಾತ್ಮ ಭಗವಂತ, ಬೇಗನೆ ಈ ತಾಯಿ ಗರ್ಭದಿಂದ ಹೊರಗಾಕಪ್ಪ, ಈ ಸಂಕಟ ನನಗೆ ತಾಳಕ್ ಆಗೋದಿಲ್ಲ, ಹೊರಗೆ ಹಾಕಿ ಬಿಟ್ಟೆ ಅಂದ್ರೆ ನಾ ಬಂದು ಏನ್ ಮಾಡ್ತಾನಂದ್ರ ನಿನ್ನ ಸೇವಾ ಮಾಡ್ತಾನು.
ನಿನ್ನ ಧ್ಯಾನ ಮಾಡ್ತನು, ನಿನ್ನ ಭಜನೆ ಮಾಡ್ತನು, ನಿನ್ನ ಶಾಸ್ತ್ರ ಕೇಳ್ತನು, ಪುರಾಣ ಕೇಳಿ ಧರ್ಮದ ದಾರಿ ಒಳಗ ನಡೆದ ಎಂದೆಂದು ಈ ಭವಕ್ಕೆ ಬರದಂಗ, ಎಂದೆಂದು ಈ ಜನ್ಮಕ್ಕೆ ಬರದಂಗ, ಎಂದೆಂದು ಮುಂದ ತಾಯಿ ಗರ್ಭಕ್ಕೆ ಬರದಂಗ ಮುಕ್ತ ಆಗಿ ನಿನ್ನ ಧ್ಯಾನ ಮಾಡಿ ಮುಕ್ತನಾಕ್ಕಂತೇಳಿ ದೇವರಿಗೆ ಮಾತು ಕೊಟ್ಟಿವ. ಎಲ್ಲರೂ ಮಾತು ಕೊಟ್ಟ ತಾಯಿ ಗರ್ಭದಿಂದ ದೇವರು ಹೊರಗೆ ಹಾಕ್ತಾನ. ಹೊರಗೆ ಬರ್ತೀವ, ಬರ್ಗುಡದ ಸೂಲ್ಗಿತ್ತಿ ನೆಳ ಬೀಳ್ತದ. ಬಿದ್ದ ಪರಮಾತ್ಮನಿಗೆ ಮಾತು ಕೊಟ್ಟದ ಮರ್ತಾ ಇದೀವ. ಹೊರಗೆ ಬಂದ ಕೂಡಲೇ ನಾನು ನಂದು ಅಂತ ಪ್ರಪಂಚದ ಬೆನ್ನ ಹತ್ತದೇವ. ಅದಕ್ಕೆ ಶಾಸ್ತ್ರ ಪುರಾಣ ಕೇಳಬೇಕು ಅಂತಾರಿಷ್ಟ. ಮರೆದೆನು, ಭಾಳ ಚಂದ ಬರೆದಾರ ಅವ್ರು. ಮರೆದೆನು ಇದಕ್ಕೆ ಉಪಾಯವೇನು? ನಿಜಗುಂಡ್ರಂತಾರ, ಶಿವಯೋಗಿಗಳಂತಾರ. ಮರ್ತೀವ್ರಿ, ನಾ ದೇವರಿಗೆ ಮಾತು ಕೊಟ್ಟು ಹೊರಗೆ ಬಂದು ನಾನು ನಂದು ಪ್ರಪಂಚ ಸಂಸಾರ ಹೆಂಡ್ರು ಮಕ್ಕಳು ಗಂಡ ಇದು ಇದ್ರೊಳಗೆ ಬಿದ್ದೀವ್ರಿ. ದೇವರಿಗೆ ಮಾತು ಕೊಟ್ಟು ಮರ್ತಾ ಇದ್ದೀವ್ರಿ, ಇನ್ನು ಹೆಂಗ ಅಂತ ಕೇಳಿದ್ರ ಮರೆದೆನು ಅದಕ್ಕೆ ಉಪಾಯವೇ ಧರ್ಮವೆಂದು. ಧರ್ಮ ಈಗೇನ್ ನೀವು ಮಾಡಾಕತ್ತಿರಲ್ಲ, ಇನ್ನರೇ ವಿಚಾರ ಮಾಡ, ಕಾಲ ಮಿಂಚಿ ಹೋಗ್ಯದ. ಹೌದಲ್ಲ, ಮಿಂಚಿ ಹೋತದ, ಇಟ್ಟು ಆಯುಷ್ಯ ಮಿಂಚಿ ಹೋತು. ನಾವ್ ಎದಕ್ಕೆ ಬಂದೀವ ಅನ್ನೋದ ಮರ್ತೀವ. ಪರಮಾತ್ಮನ ಒಲಿಸೋದಕ್ಕಾಗಿ ಬಂದದ, ದೇವಿಯನ್ನು ಒಲಿಸೋದಕ್ಕಾಗಿ ಬಂದದ, ಧರ್ಮದ ದಾರಿ ಒಳಗೆ ನಡ್ಯಾಕಂತ ನಾವು ಬಂದೀವ, ಅದನ್ನು ಮರ್ತಾ ಇದೀವ. ಮರ್ತಾರಿಲ್ಲೋ ಇಟ್ಟು ದಿವಸ ಮರಿವರ್ಯಾಕ ಇನ್ನರೇ ಸ್ವಾಮಿಗಳು ಬಂದ ಅವರು ಮಾಡಿಕೊಟ್ಟಾರ, ಶಾಸ್ತ್ರ ಅವರು ಮಾಡಿಕೊಟ್ಟದ, ದೇವಿ ಪುರಾಣ ಅವರು ಮಾಡ್ಯದ. ಇನ್ನರೇ ಎಚ್ಚರ ಆಗಪ್ಪ, ಇನ್ನರೇ ಎಚ್ಚರ ಮರೆದನಿದಕ್ಕೆ ಉಪಾಯವೇ ಧರ್ಮ ಅಂದ. ಇನ್ನ ಹೆಚ್ಚಾದ್ರ ಮತ್ತೆ ಇಟ್ಟು ದಿವಸ ಅದು ಅಲ್ರಿ ದಿವಸ ಸತ್ತು ಹೋಗಿದೆ ನಿನ್ನೆ, ಗೊತ್ತಿಲ್ಲ ನಾಳೆ. ನಿನ್ನಿದು ಏನು ಮಾಡ್ರು ಬರುದಿಲ್ಲ. ಬರ್ತೈತೇನ್ರ ನಿನ್ನೆ ದಿವಸ? ನಿನ್ನೆಯ ದಿವಸ ನೀವು ಕೋಟಿ ಕೋಟಿ ಸುವರ್ಣದ ನಾಣ್ಯಗಳನ್ನು, ಬಂಗಾರದ ನಾಣ್ಯಗಳನ್ನು ಕೊಟ್ಟರು ಹೋ ನಿನ್ನೆ ಹೋದ ಅರ್ಧ ಕ್ಷಣವನ್ನು ತಿರುಗಿ ತರಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ರಾಜ ಮಹಾರಾಜದಿಂದ ಸಾಧ್ಯ ಇಲ್ಲ. ಅದಕ್ಕೆ ಅವರಂತಾರ, ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ. ಅದಕ್ಕಂತಾರ ಅವರು, ಸುಮ್ಕ ಯಾಕೆ ಕಾಲ ಕಳಿತಪ್ಪ, ಅದಕ್ಕಾಗಿ ಪರಮಾತ್ಮನ ಧ್ಯಾನ ಇನ್ನರೇ ಮಾಡಪ್ಪ, ಪರಮಾತ್ಮನನ್ನು ಒಲಸು ಅಂತ ಹೇಳಿದರು ಅವರು. ಒಲಸ್ತನಂತ ಮಾತು ಕೊಟ್ಟದಿ, ಇನ್ನರೇ ಒಲಸು ಅಂತ ಹೇಳಿದ ಕೂಡಲೇ ನಮ್ಮ ಜನ ಆತರ, ನಮಗೆ ಹಂಗ ದೇವರು ಒಲಿತಾರ ಅತ್ತಿರಿಲ್ಲ ನೀವು, ನಮಗೆ ಹಂಗ ದೇವರು ಒಲದಾನ್ರಿ? ಎಂತೆಂಥ ಮಹಾನ್ ಋಷಿಗಳು, ಶಿವಯೋಗಿಗಳು, ಸಂತರು ತಪಸ್ಸು ಮಾಡ್ಯಾರ, ಅದಕ್ಕೆ ದೇವರು ಒಲದಾನ ಅವರಿಗೆ.